ನಿಗಮ ಮಂಡಳಿ ಬದಲು ಸಚಿವ ಸ್ಥಾನಕ್ಕೆ ಇದೀಗ ಶಾಸಕರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ನಿಗಮಗಳಿಗೆ ನೇಮಕಗೊಂಡ ಶಾಸಕರಿಂದಲೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ರಾಯಚೂರಿನಲ್ಲಿ ಕೈ ಶಾಸಕರಿಂದಲೇ ಭುಗಿಲೆದ್ದ ಅಸಮಾಧಾನ ಅಸಮಾಧಾನವನ್ನ ಹೊರಹಾಕಿದ ಶಾಸಕ basavanagowda daddal ಶುಭ ಕೋರಲು ಬಂದಂತಹ ಮುಖಂಡರನ್ನೇ ವಾಪಸ್ ಕಳಿಸಿದ್ದಾರೆ ಶಾಸಕ basavanagowda daddal. ಸೊ ಭಾರಿ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿಗಮ ಮಂಡಳಿ ಬದಲು ಇದೀಗ ಸಚಿವ ಸ್ಥಾನಕ್ಕೆ ಶಾಸಕರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಸೊ ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಸಿಎಂ ಹಾಗೆ ಡಿ ಸಿ ಎಂ ಅನ್ನೋದು ಮುಂದಿನ ಪ್ರಶ್ನೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಈಗಾಗಲೇ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೈ ತಪ್ಪಿದ್ದವರು, ಹಾಗೆ ಯಾರಿಗೆ ಸಚಿವ ಸ್ಥಾನ ಬೇಕಾಗಿತ್ತು ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದರ ಕುರಿತಾಗಿ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಸೊ ಕೈ ಶಾಸಕರೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇರೋದ್ರಿಂದ ಇಲ್ಲಿ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿ ಕೆ ಶಿವಕುಮಾರ್ ಇದನ್ನ ಯಾವ ರೀತಿ ತೆಗೆದುಕೊಳ್ತಾರೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ.
ಬಹಳಷ್ಟು ಅವಕಾಶಗಳನ್ನು ನಮ್ಮ ಜಿಲ್ಲೆಯಲ್ಲಿ ಕೊಡಬೇಕಾಗ್ಯದ. ರಾಜ್ಯ ಸರ್ಕಾರದಲ್ಲಿ ಬರುವಂಥ ದಿನಗಳಲ್ಲಿ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಆಗಿರ್ಬೋದು ಮತ್ತು ನಿಗಮಗಳಲ್ಲಿ ಸಿಂಹಪಾಲು ಕೊಡುವಂಥ ಕೆಲಸವನ್ನು ನಮ್ಮ ನಾಯಕರುಗಳು ಮಾಡ್ತಾರೆ ಅನ್ನೋ ಭರವಸೆ ಕೂಡ ನಮಗಿದೆ. ಹಾಗಾಗಿ ಇವತ್ತು ನಾವು ಅದು ನಮಗೆ ಗೊತ್ತಾದ ಮೇಲೆ ನಿಮಗೆ ರಿಯಾಕ್ಟ್ ಮಾಡುವಂಥ ಕೆಲಸ ಆಗ್ತದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ನಾಲ್ಕು ಜನ ಶಾಸಕರಿದ್ದೀವಿ. ಐದು ಸಾರಿ ಒಬ್ಬರು ಹಂಪನಗೌಡ ಬಾದರ್ಲಿ ಅವರು ಅವರು ಐದು ಸಾರಿ ಗೆದ್ದಿದ್ದಾರೆ ಮತ್ತು ಹಂಪಯ್ಯ ಸಾವ್ಕಾರ್ ಅವರು ಮೂರು ಸಾರಿ ಇದ್ದಾರೆ, ನಾವು ಎರಡು ಸಾರಿ ಇದ್ದೀವಿ, ತುರುವಾಳ ಬಸನಗೌಡರವರು ಎರಡು ಸಾರಿ. ಹಾಗಾಗಿ ಒಟ್ಟಾರಾಗಿ ಜಿಲ್ಲೆಯಲ್ಲಿ ಇವತ್ತು ಏಳು ಸ್ಥಾನಗಳಲ್ಲಿ ನಾಲ್ಕು ಸ್ಥಾನಗಳನ್ನು ನಾವು ಕಾಂಗ್ರೆಸ್ ಪಕ್ಷದ ಶಾಸಕರುಗಳಿದ್ದೀವಿ. ಹಾಗಾಗಿ ಹೆಚ್ಚಿನ ಸ್ಥಾನಮಾನಗಳನ್ನು ಈ ಜಿಲ್ಲೆಗೆ ಸಚಿವ ಸಂಪುಟದಲ್ಲಿ ಆಗಿರ್ಬೋದು, ನಿಗಮಗಳಲ್ಲಿ ಆಗಿರ್ಬೋದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಹಂಚಿಕೆ ಆಗ್ತಾ ಇದ್ದಂತೆ ಇದೀಗ ಅಸಮಾಧಾನ ಸ್ಫೋಟಗೊಂಡಿದೆ. ರಾಯಚೂರಿನಲ್ಲಿ ಕೈ ಶಾಸಕರೇ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ಸಚಿವ ಸ್ಥಾನಕ್ಕೆ ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮಧು, ರಾಯಚೂರು ಜಿಲ್ಲೆಯಿಂದ ಏನು ಇಲ್ಲಿ ರಾಯಚೂರು ಜಿಲ್ಲೆಯಾದ್ಯಂತ ಏಳು ಮತಕ್ಷೇತ್ರಗಳು ಇರುವಂತ ಹಿನ್ನೆಲೆಯಲ್ಲಿ ನಾಲ್ಕು ಮತಕ್ಷೇತ್ರಗಳಲ್ಲಿ ಕೂಡ ಈ ಕಾಂಗ್ರೆಸ್ ನಾಯಕರು ಆಯ್ಕೆ ಆಗಿರುವಂತದ್ದು, ಶಾಸಕರು ಕೂಡ ಆಗಿರುವಂತದ್ದು. ಯಾಕಂತಂದ್ರೆ ರಾಯಚೂರಿನ ಏನು ಜಿಲ್ಲೆಯ ಸಿಂಧನೂರು ಮತಕ್ಷೇತ್ರದಿಂದ ಅಲ್ಲಿರುವಂತಹ ಹಂಪನಗೌಡ ಬಾದರ್ಲಿ ಅವರು ಐದು ಬಾರಿ ಆಯ್ಕೆಗಿರುವಂತದ್ದು. ಇನ್ನು ಉಳಿದಂತ ಆ ಮಾನ್ವಿ ಕ್ಷೇತ್ರದ ಆ ಹಂಪಯ್ಯ ಸಾವ್ಕಾರ್ ಅವರು ಕೂಡ ನಾಲ್ಕು ಬಾರಿ ಆಯ್ಕೆ ಆಗಿದ್ದಾರೆ. ಮತ್ತೆ ಇನ್ನ basavanagowda daddal ಗ್ರಾಮೀಣ ಕ್ಷೇತ್ರದಿಂದ ಕೂಡ ಎರಡು ಬಾರಿ ಆಯ್ಕೆ ಆದ್ರೆ, ಇನ್ನೊಂದು ಮಸ್ಕಿಯಿಂದ ತುರುವಾಳ್ ಬಸವನಗೌಡ ಅವರು ಕೂಡ ಎರಡು ಬಾರಿ ಆಯ್ಕೆಯಾಗಿರುವಂತದ್ದು. ಆದ್ರೆ ಇಲ್ಲಿ ರಾಯಚೂರು ಜಿಲ್ಲೆಗೆ ಇನ್ನು ಮೂರು ನಿಗಮ ಮಂಡಳಿ ಸ್ಥಾನವನ್ನು ನೀಡಿರುವಂತದ್ದು. ಅಲ್ಲಿ ರಾಯಚೂರಿನಿಂದ ಒಬ್ರಿಗೂ ಕೂಡ ಇಲ್ಲಿ ಸಚಿವ ಸ್ಥಾನ ನೀಡಿಲ್ಲ. ನಾವು ಜನರಿಂದ ಆಯ್ಕೆಯಾಗಿರುವಂತ ಶಾಸಕರಾಗಿದ್ದು, ಆದ್ರೆ ಜನರಿಂದ ಆಯ್ಕೆ ಆಗದಂತವರಿಗೆ ಸಚಿವ ಸ್ಥಾನ ರಾಯಚೂರಿಗೆ ನೀಡಿರುವಂತದ್ದು ಎಲ್ಲೋ ಒಂದು ಕಡೆ ಬೇಸರದ ಸಂಗತಿ ಅಂತೇಳಿ ಇಲ್ಲಿರುವಂತ ಶಾಸಕರು ಕೂಡ ಒಂದು ರೀತಿಯಾಗಿ ತಮ್ಮ ಮಾತುಗಳಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತದ್ದು. ಏನು ಇಲ್ಲಿರುವಂತ ಸಚಿವ ಸ್ಥಾನ ನಿಗಮ ಮಂಡಳಿಗೆ ನಮಗೆ ಬೇಡ, ಯಾಕಂತಂದ್ರೆ ನೇರವಾಗಿ ನಮಗೆ ಸಚಿವ ಸ್ಥಾನ ಸಿಗ್ಬೇಕಾಗಿತ್ತು. ನಾಲ್ಕು ಶಾಸಕರಲ್ಲಿ ಕೂಡ ಯಾರಿಗೂ ಸಿಗ್ಲದೇ ಇರೋದು ಸಾಕಷ್ಟು ಅಸಮಾಧಾನಗೊಂಡಿರುವಂತದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇರುವಂತದ್ದು. ಮತ್ತು ಏನು ಇಲ್ಲಿರುವ ಕೂಡ ಇಲ್ಲಿವರೆಗೂ ಕೂಡ ಸರ್ಕಾರ ನೂರ ಮೂವತ್ನಾಲ್ಕು ಸೀ ಮೂವತ್ತೈದು ಸೀಟ್ಗಳನ್ನು ಪಡ್ಕೊಂಡ್ರು ಕೂಡ ಇಲ್ಲಿವರೆಗೂ ಯಾಕೆ ರಾಯಚೂರು ಜಿಲ್ಲೆಗೆ ಅನ್ಯಾಯ ಆಗ್ತಾ ಇದೆ, ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇರುವಂತದ್ದು ನಮ್ಗೆ ಈ ಬಾರಿ ಆದ್ರೂ ಕೂಡ. ಯಾಕಂತಂದ್ರೆ ನಿನ್ನೆ ಅಲ್ಲಿರುವಂತಹ ಶಾಸಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಕ್ಕ ನಂತರ ತಮ್ಮ ಬೆಂಬಲಿಗರು ಮತ್ತೆ ಮುಖಂಡರು ಅವರಿಗೆ ಒಂದು ಸನ್ಮಾನಿಸಲು ಹೋದಂತ ಸಂದರ್ಭದಲ್ಲಿ ಕೂಡ ಅವರನ್ನು ಯಾರಿಗೆ ರೀತಿಯಾದಂತ ಸನ್ಮಾನ ಕೂಡ ತೆಗೆದುಕೊಂಡಿಲ್ಲ ಅಂತೇಳಿ ಇಲ್ಲಿರುವಂತಹ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು.
Okay
ಮಧು.
yes yes thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.